ಲೀಲಾವತಿ ಕನ್ನಡ ಪ್ರಕಾಶನ ಕುದ್ರಿಮೋತಿ, ವಿಶಾಲ ಪ್ರಕಾಶನ ಮಾದಿನೂರ, ಶ್ರೀ ನಿಮಿಷಾಂಬ ಪ್ರಕಾಶನ ಕೊಪ್ಪಳ, ಸುಮಸಿರಿ ಕನ್ನಡ ಪ್ರಕಾಶನ ಕೊಪ್ಪಳ ಹಾಗೂ ಸಿರಿಗನ್ನಡ ವೇದಿಕೆ ತಾಲೂಕಾ ಹಾಗೂ ಜಿಲ್ಲಾ ಘಟಕ ಕೊಪ್ಪಳ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಸಾಹಿತಿ ರಂಗನಾಥ್ ಯ ಅಕ್ಕಸಾಲಿಗರ್ ಕುದುರೆಮೋತಿ ಅವರ ಮೊದಲ ಕೃತಿ ಅವ್ವನ ಬುತ್ತಿ ಕವನ ಸಂಕಲನ ಲೋಕಾರ್ಪಣೆ ಹಾಗೂ ರನ್ನ ದೀವಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ದಿನಾಂಕ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಕೊಪ್ಪಳದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮವನ್ನು ವಿಜಯನಗರದ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಾಲ್ಯ ನಾಯಕ್ರವರು ಉದ್ಘಾಟಿಸುವರು. ಅಧ್ಯಕ್ಷತೆಯನ್ನು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಜಿಎಸ್ ಗೋನಾಳ್ ವಹಿಸುವರು. ಸಹಾಯಕ ಪ್ರಾಧ್ಯಾಪಕರಾದ ಶರಣಬಸಪ್ಪ ಬಿಳಿಯಲಿಯವರು ಅವ್ವನ ಬುತ್ತಿ ಸಂಕಲನದ ಲೋಕಾರ್ಪಣೆ ಜೊತೆಗೆ ಪರಿಚಯವನ್ನ ಮಾಡುವರು. ಮುಖ್ಯ ಅತಿಥಿಗಳಾಗಿ ಶ್ರೀ ನಾಗರಾಜ್ ಜುಮ್ಮಣ್ಣನವರು, ಅಧ್ಯಕ್ಷರು, ಜಿಲ್ಲಾ ಸರ್ಕಾರಿ ನೌಕರರ ಸಂಘ ಕೊಪ್ಪಳ, ಶ್ರೀ I V Pattar, ನ್ಯಾಯವಾದಿಗಳು ಕೊಪ್ಪಳ, ಹಿರಿಯ ಸಾಹಿತಿಗಳಾದ ಶ್ರೀ ಡಿ ಎಂ ಬಡಿಗೇರ್, ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ಶ್ರೀ ಪ್ರಹ್ಲಾದ್ ಅಗಳಿ, ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀ ಸೋಮಶೇಖರ್ ಹರ್ತಿ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕದ ಗೌರವ ಕಾರ್ಯದರ್ಶಿ ಶ್ರೀ ಶೇಖರ್ ಗೌಡ ಪೊಲೀಸ್ ಪಾಟೀಲ್, ಹಾವೇರಿಯ ಸಾಹಿತಿಗಳು ಉಪನ್ಯಾಸಕರಾದ ಶ್ರೀ ಶೇಖರ್ ಭಜಂತ್ರಿ, ಸಾಹಿತಿಗಳಾದ ಶ್ರೀಮತಿ ಶಾರದಾ ಶ್ರಾವಣ್ ಸಿಂಗ್ ರಜಪೂತ್, ನ್ಯಾಷನಲ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಕಲ್ಪನಾ ವಿಜಯಕುಮಾರ್ ಮುಂತಾದವರು ಭಾಗವಹಿಸುವರು. ಶ್ರೀ ಮಹೇಶ್ ಬಳ್ಳಾರಿ ಕೊಪ್ಪಳ, ಶ್ರೀಮತಿ ಸುನೀತಾ ವಾದಿರಾಜ್ ಪಾಟೀಲ್ ಕೊಪ್ಪಳ, ಶ್ರೀಮತಿ ಹನುಮವ್ವ ಪೊಲೀಸ್ ಪಾಟೀಲ್ ಕುದ್ರಿಮೋತಿ, ಶ್ರೀ ಪರ್ಸಪ್ಪ ನಡುಲರ್ ಕುದ್ರಿಮೋತಿ, ಶ್ರೀ ಗಣೇಶ್ ಚಿತ್ರಗಾರ್ ಭಾಗ್ಯನಗರ, ಕುಮಾರಿ ಶ್ವೇತಾ ರಂಜಪಲ್ಲಿ ಅವರು ಅವ್ವನ ಬುತ್ತಿ ಸಂಕಲನದ ಆಯ್ದ ಕವನಗಳನ್ನು ವಾಚಿಸುವರು. ಸಾರ್ಥಕರ ಶಿಕ್ಷಕತ್ವ ಮೆರೆದ ಸರ್ಕಾರಿ ಶಾಲಾ ಶಿಕ್ಷಕರಿಗೆ ರನ್ನ ದೀವಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಹಿರಿಯ ಕಿರಿಯ ಸಾಹಿತಿಗಳು, ಶಿಕ್ಷಕರು ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸುವರೆಂದು ಸ್ಫೂರ್ತಿ ಗೆಳೆಯರ ಬಳಗದ ಸಾಹಿತಿ ಮಂಜುನಾಥ್ ಪ ಚಿತ್ರಗಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.